ಬೆಂಗಳೂರಿನಲ್ಲಿ ಗಣೇಶೋತ್ಸವದ ಸಂಭ್ರಮ ಕಳೆಕಟ್ಟಿದೆ. ದೇವಸ್ಥಾನಗಳಲ್ಲಿ ಬೆಳಗಿನಿಂದಲೂ ಕೂಡ ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಹಾಗೆ ಸಾರ್ವಜನಿಕ ಗಣೇಶ ಉತ್ಸವ ಕೂಡ ಬೆಂಗಳೂರಿನಲ್ಲಿ ಕಳೆಗಟ್ಟಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಭಕ್ತಾದಿಗಳು ಗಣಪನ ದರ್ಶನಕ್ಕಾಗಿ ಹರಿದು ಬರ್ತಿದ್ದಾರೆ. ಮೈಸೂರು ಬ್ಯಾಂಕ್ ಸರ್ಕಲ್ ದೇಗುಲದಲ್ಲಿ ಹಬ್ಬದ ಸಡಗರ ಮುಂಜಾನೆಯಿಂದಲೇ ಮೇಳೈಸಿದೆ. ದರ್ಶನಕ್ಕೆ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಭಕ್ತರು.
ಎವ್ರಿ ಇಯರ್ ಎವ್ರಿ ಇಯರ್ ನಾವು ಈ ದೇವಸ್ಥಾನಕ್ಕೆ ಬರ್ತೀವಿ, ಎಸ್ಪೆಷಲಿ ಗಣೇಶ ಫೆಸ್ಟಿವಲ್ಗೆ. ಸೊ ಟುಡೇ ಇವತ್ತೂ ಬಂದಿದ್ದೀವಿ. ಸೊ ಇಲ್ಲಿ ಬಂದರೆ ಲೈಕ್ it's like ನಿಮಗೆ like we feel like very happy. So ನಮಗೆ ತುಂಬ ಇಷ್ಟ ಆಗುತ್ತೆ. Every year will visit. H S ಆರಿಂದ ಬಂದಿರೋದು. ಸೊ ಎವ್ರಿ ಇಯರ್ ಬರ್ತೀವಿ ಗಣೇಶ ಫೆಸ್ಟಿವಲ್ಗೆ ಆ್ಯಂಡ್ ಇಂಪಾರ್ಟೆಂಟ್ ದಿವಸಕ್ಕೆ ಎಲ್ಲ ಇದೇ ದೇವಸ್ಥಾನಕ್ಕೆ ಬಂದ್ಬಿಟ್ಟು.
ಸೊ ನೀವು ಈ ರೀತಿ ಈ ವರ್ಷ ಹೆಂಗ್ ಫೆಸ್ಟಿವಲ್ ಆಚರಣೆ ಮಾಡ್ತಾ ಇದ್ದೀರಾ, ಸೆಲೆಬ್ರೇಟ್ ಹೇಗೆ ಮಾಡ್ಕೊಂತಿದ್ದೀರಾ?
ಆ್ಯಕ್ಚುಲಿ ಈ ಸಲ ನಾವು ಮನೇಲಿ ಮಾಡ್ತಾ ಇಲ್ಲ. ಸೊ ಫಸ್ಟ್ ಇಲ್ಲಿಂದ ಮ- ಶುರು ಮಾಡೋಣ ಅಂತ. ಸೊ ಮನೇಲಿ ಅಕ್ಕಪಕ್ಕದಲ್ಲಿ ಗಣೇಶ ಇಕ್ಕಿರ್ತಾರೆ, ಅಲ್ಲೇ ವಿಸಿಟ್ ಮಾಡಿಬಿಟ್ಟು ಈ ಸಲ ಗಣೇಶ ಫೆಸ್ಟಿವಲ್ ಹಂಗೇನೆ ಮಾಡ್ತೀವಿ. ಎವ್ರಿ ಇಯರ್ ಎವ್ರಿ ಇಯರ್ ನಾವು.
ಇವತ್ತು ಗಣೇಶ ಚತುರ್ಥಿ ಇರುವಂತಹ ಕಾರಣಕ್ಕಾಗಿ ಬಸವನಗುಡಿಯ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗ್ತಾ ಇದೆ. ಭಕ್ತ ಸಾಗರವೇ ದೇವಸ್ಥಾನಕ್ಕೆ ಹರಿದು ಬಂದಿರುವಂತದ್ದು. ನಾನೀಗ ದೊಡ್ಡ ಗಣಪತಿ ದೇವಸ್ಥಾನದ ಒಳಗಡಿದ್ದೀನಿ, ನೋಡ್ತಾ ಇದ್ದೀವಿ. ಬೆಳಗ್ಗೆಯಿಂದನೂ ಕೂಡ ಸಾವಿರಾರು ಜನ ಭಕ್ತಾದಿಗಳು ದೇವಸ್ಥಾನಕ್ಕೆ ಬರ್ತಾ ಇದ್ದು, ಬರುವಂತಹ ಭಕ್ತಾದಿಗಳಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ದೇವಸ್ಥಾನದ ಒಳಭಾಗದಲ್ಲೂ ಕೂಡ ವಿಶೇಷವಾದಂತಹ ಹೂವಿನ ಅಲಂಕಾರ ಮಾಡಿರೋದು ಕೂಡ ಎಲ್ಲರನ್ನೂ ಕೂಡ ಸೆಳೆಯುವಂತಹ ಒಂದು ಕೆಲಸ ಕೂಡ ಮಾಡಲಾಗ್ತಾ ಇದೆ. ಒಂದ್ ಕಡೆ ದೇವರಿಗೂ ಕೂಡ ವಿಶೇಷವಾದಂತಹ ಅಲಂಕಾರ ಮಾಡಲಾಗಿದೆ, ಜೊತೆಗೆ ದೇವಸ್ಥಾನದ ಹೊರಭಾಗದಲ್ಲಿರುವಂತಹ ಜಾಗದಲ್ಲೂ ಕೂಡ ವಿಶೇಷವಾದಂತಹ ಹೂವಿನ ಅಲಂಕಾರ ಮಾಡಲಾಗಿದೆ. ಬರುವಂತಹ ಭಕ್ತಾದಿಗಳು ಕಣ್ತುಂಬಿಕೊಳ್ಳುವಂತಹ ಕೆಲಸಕ್ಕೆ ಎಲ್ಲರೂ ಕೂಡ ಮುಂದಾಗ್ತಿರುವಂಥದ್ದು. ಯಾಕಂದ್ರೆ ಇವತ್ತು ಗಣೇಶ ಚತುರ್ಥಿ ವಿಶೇಷವಾಗಿ ಗಣೇಶನನ್ನ ಮನೆ ಮನೆಗೆ ಬರಮಾಡಿಕೊಳ್ಳುವಂತಹ ಒಂದು ಸಮಯ. ಜನರು ಕೂಡ ಮನೆಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ನೇರವಾಗಿ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬರ್ತಾರೆ. ಯಾಕಂದ್ರೆ ಇತಿಹಾಸ ಪ್ರಸಿದ್ಧವಾಗಿರುವಂತಹ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಗಣೇಶ ಚತುರ್ಥಿ ದಿನದಂದು ವಿಶೇಷವಾದಂತಹ ಒಂದು ಪೂಜಾ ಕೈಂಕರ್ಯ ಮಾಡಲಾಗುತ್ತೆ, ದೇವರಿಗೆ ಅಲಂಕಾರ ಮಾಡಲಾಗುತ್ತೆ. ಬೆಳಗ್ಗಿಂದಲೂ ಕೂಡ ಮಂಗಳಾರತಿ ಆಗಿರ್ಬೋದು, ಜ ದೇವರಿಗೆ ಒಂದು ನೈವೇದ್ಯ ಅರ್ಪಣೆ ಮಾಡುವಂತಹ ಕೆಲಸ ಕೂಡ ಮಾಡಲಾಗುತ್ತೆ. ಇಂತಹ ದಿನದನ್ನು ದೇವರನ್ನ ಕಣ್ತುಂಬಿಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಎಲ್ಲರೂ ಕೂಡ ನಂಬಿಕೆ ಇದೆ. ಆ ಒಂದು ಹಿಂದೂ ಸಂಪ್ರದಾಯದಂತೆ ಸಾಕಷ್ಟು ಜನ ಭಕ್ತಾದಿಗಳು ಇವತ್ತು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ದೇವಸ್ಥಾನದ ಭಕ್ತಾದಿಗಳು ಕೂಡ ಏನು ಭಕ್ತಾದಿಗಳು ಜೊತೆಗೆ ದೇವಸ್ಥಾನದ ಅರ್ಚಕರು ಕೂಡ ದೇವರಿಗೆ ವಿಶೇಷವಾದಂತಹ ಒಂದು ಪೂಜೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಇದುವರೆಗೂ ಕೂಡ ಏನು ಲಕ್ಷಾಂತರ ಜನ ಬಂದು ಹೋಗಿರುವಂತಹ ಒಂದು ಮಾಹಿತಿ ಕೂಡ ಇದೆ. ಸಾವಿರಾರು ಜನ ಈಗಲೂ ಕೂಡ ಕ್ಯೂ ಅಲ್ಲಿ ನಿಂತಿರುವಂತದ್ದು. ಸದ್ಯಕ್ಕೆ ದೇವರಿಗೆ ಅಲಂಕಾರ ಮಾಡಿರುವಂತಹ ಒಂದು ಒಂದು ದೃಶ್ಯ ಸಾಕಷ್ಟು ಕೂಡ ಈ ಈ ಒಂದು ವಿಶೇಷವಾದಂತಹ ಒಂದು ಅಲಂಕಾರ. ಅಲ್ಲ, ನೀವು ಇಲ್ಲಿ ಬಂದು
ಹೇಳ್ಬೇಕಲ್ಲಿ.
ಇಲ್ಲಿ ಬಂದು ಚೀರ್ತಿದಾರೆ ಅದು ಅವಾಗಿಂದನೂ ಕೂಡ. ಇಲ್ಲಿ ಕಂಟಿನ್ಯೂಷನ್ ಇರಲಿ ಅಲ್ವಾ ಇಲ್ಲಿಂದಾನೆ. ಸೊ ವಿಶೇಷವಾಗಿ ಭಕ್ತಾದಿಗಳು ಕೂಡ ದೇವಸ್ಥಾನಕ್ಕೆ ಬಂದು ದೇವರನ್ನ ಕಣ್ತುಂಬಿಕೊಳ್ಳುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಈಗ ನನ್ನ ಜೊತೆಗೆ ಅರ್ಚಕರು ಕೂಡ ಇದ್ದಾರೆ. ಅರ್ಚಕರೇ, ಇವತ್ತು ವಿಶೇಷವಾದಂತಹ ಗಣೇಶ ಚತುರ್ಥಿ ದಿನ. ಸೊ ಅಲ್ಲ ಆಯ್ತು, ಏನ್ ಪೂಜೆ ಹೇಗೆ ನಡೀತಾ ಇದೆ ಬೆಳಗ್ಗೆ?
ಪೂಜೆ ಇಲ್ಲ, ಬೆಳಗ್ಗೆ ಒಂದು ಸಾವಿರ ಲೀಟ್ರ್ ಹಾಲು ಅಭಿಷೇಕ, ಒಂದು ಐನೂರು ಲೀಟ್ರು ಮೊಸರು, ಒಂದು ನಲವತ್ತೈದು ಲೀಟ್ರು ಜೇನುತುಪ್ಪ, ಸಕ್ಕರೆ ಎಲ್ಲ ಅಭಿಷೇಕ.
ಸರ್, ಇವತ್ತು ಇವತ್ತು ವಿಶೇಷ
ಬೆಳಗ್ಗೆ ಮೂರು ಗಂಟೆಗೆ ಅಭಿಷೇಕ ಶುರು ಆಯಿತು, ಹಾಂ ಐದು ಗಂಟೆಗೆ ಮುಗೀತು. ಮತ್ತು ಇವಾಗ ಬೆಣ್ಣೆ ಹೂವಿನ ಅಲಂಕಾರ ಅಷ್ಟೆ.
ಭಕ್ತರು ಇವತ್ತು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಕೋಬೇಕಾಗತ್ತೆ ಸರ್?
ಇಲ್ಲ, ನಾವು ಒಂದು ನಿಮಿಷ. ಅಲ್ಲ, ನಾನು ಮಾತಾಡ.
ಓಕೆ, ಸೊ ಈಗ ಈಗಾಗಲೇ ಅರ್ಚಕರು ಕೂಡ ಹೇಳಿದ್ರು ಹಾಗೆ ಬೆಳಗ್ಗೆ ಮೂರು ಗಂಟೆಯಿಂದನೂ ಕೂಡ ವಿಶೇಷವಾದಂತಹ ಪೂಜೆಯನ್ನು ಮಾಡಲಾಗ್ತಾ ಇದೆ. ಆ ಭಕ್ತಾದಿಗಳು ಕೂಡ ಸಾಕಷ್ಟು ಜನ ಬರ್ತಿದ್ದಾರೆ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ಮುತ್ತಪ್ಪ, republic Kannada.
ಬೆಂಗಳೂರಿನಲ್ಲಿ ಗಣೇಶೋತ್ಸವದ ಸಂಭ್ರಮ ಕಳೆಕಟ್ಟಿದೆ. ದೇವಸ್ಥಾನಗಳಲ್ಲಿ ಬೆಳಗಿನಿಂದಲೂ ಕೂಡ ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಹಾಗೆ ಸಾರ್ವಜನಿಕ ಗಣೇಶ ಉತ್ಸವ ಕೂಡ ಬೆಂಗಳೂರಿನಲ್ಲಿ ಕಳೆಗಟ್ಟಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಭಕ್ತಾದಿಗಳು ಗಣಪನ ದರ್ಶನಕ್ಕಾಗಿ ಹರಿದು ಬರ್ತಿದ್ದಾರೆ. ಮೈಸೂರು ಬ್ಯಾಂಕ್ ಸರ್ಕಲ್ ದೇಗುಲದಲ್ಲಿ ಹಬ್ಬದ ಸಡಗರ ಮುಂಜಾನೆಯಿಂದಲೇ ಮೇಳೈಸಿದೆ. ದರ್ಶನಕ್ಕೆ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಭಕ್ತರು.
Every year every year ನಾವು ಈ ದೇವಸ್ಥಾನಕ್ಕೆ ಬರ್ತೀವಿ, ಎಸ್ಪೆಷಲಿ ಗಣೇಶ ಫೆಸ್ಟಿವಲ್ಗೆ. ಸೊ ಟುಡೇ ಇವತ್ತೂ ಬಂದಿದ್ದೀವಿ. ಸೊ ಇಲ್ಲಿ ಬಂದರೆ ಲೈಕ್ it's like ನಿಮಗೆ like we feel like very happy. So ನಮಗೆ ತುಂಬ ಇಷ್ಟ ಆಗುತ್ತೆ. Every year will visit. H S ಆರಿಂದ ಬಂದಿರೋದು. ಸೊ ಎವ್ರಿ ಇಯರ್ ಬರ್ತೀವಿ ಗಣೇಶ ಫೆಸ್ಟಿವಲ್ಗೆ ಆ್ಯಂಡ್ ಇಂಪಾರ್ಟೆಂಟ್ ದಿವಸಕ್ಕೆ ಎಲ್ಲ ಇದೇ ದೇವಸ್ಥಾನಕ್ಕೆ ಬಂದ್ಬಿಟ್ಟು.
ಸೊ ನೀವು ಈ ರೀತಿ ಈ ವರ್ಷ ಹೆಂಗ್ ಫೆಸ್ಟಿವಲ್ ಆಚರಣೆ ಮಾಡ್ತಾ ಇದ್ದೀರಾ, ಸೆಲೆಬ್ರೇಟ್ ಹೇಗೆ ಮಾಡ್ಕೊಂತಿದ್ದೀರಾ?
ಆ್ಯಕ್ಚುಲಿ ಈ ಸಲ ನಾವು ಮನೇಲಿ ಮಾಡ್ತಾ ಇಲ್ಲ. ಸೊ ಫಸ್ಟ್ ಇಲ್ಲಿಂದ ಶುರು ಮಾಡೋಣ ಅಂತ. ಸೊ ಮನೇಲಿ ಅಕ್ಕಪಕ್ಕದಲ್ಲಿ ಗಣೇಶ ಇಕ್ಕಿರ್ತಾರೆ, ಅಲ್ಲೇ ವಿಸಿಟ್ ಮಾಡಿಬಿಟ್ಟು ಈ ಸಲ ಗಣೇಶ ಫೆಸ್ಟಿವಲ್ ಹಂಗೇನೆ ಮಾಡ್ತೀವಿ. ಎವ್ರಿ ಇಯರ್ ಎವ್ರಿ ಇಯರ್ ನಾವು.
ಇವತ್ತು ಗಣೇಶ ಚತುರ್ಥಿ ಇರುವಂತಹ ಕಾರಣಕ್ಕಾಗಿ ಬಸವನಗುಡಿಯ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗ್ತಾ ಇದೆ. ಭಕ್ತ ಸಾಗರವೇ ದೇವಸ್ಥಾನಕ್ಕೆ ಹರಿದು ಬಂದಿರುವಂತದ್ದು. ನಾನೀಗ ದೊಡ್ಡ ಗಣಪತಿ ದೇವಸ್ಥಾನದ ಒಳಗಡಿದ್ದೀನಿ, ನೋಡ್ತಾ ಇದ್ದೀವಿ. ಬೆಳಗ್ಗೆಯಿಂದನೂ ಕೂಡ ಸಾವಿರಾರು ಜನ ಭಕ್ತಾದಿಗಳು ದೇವಸ್ಥಾನಕ್ಕೆ ಬರ್ತಾ ಇದ್ದು, ಬರುವಂತಹ ಭಕ್ತಾದಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ದೇವಸ್ಥಾನದ ಒಳಭಾಗದಲ್ಲೂ ಕೂಡ ವಿಶೇಷವಾದಂತಹ ಹೂವಿನ ಅಲಂಕಾರ ಮಾಡಿರೋದು ಕೂಡ ಎಲ್ಲರನ್ನೂ ಕೂಡ ಸೆಳೆಯುವಂತಹ ಒಂದು ಕೆಲಸ ಕೂಡ ಮಾಡಲಾಗ್ತಾ ಇದೆ. ಒಂದ್ ಕಡೆ ದೇವರಿಗೂ ಕೂಡ ವಿಶೇಷವಾದಂತಹ ಅಲಂಕಾರ ಮಾಡಲಾಗಿದೆ, ಜೊತೆಗೆ ದೇವಸ್ಥಾನದ ಹೊರಭಾಗದಲ್ಲಿರುವಂತಹ ಜಾಗದಲ್ಲೂ ಕೂಡ ವಿಶೇಷವಾದಂತಹ ಹೂವಿನ ಅಲಂಕಾರ ಮಾಡಲಾಗಿದೆ. ಬರುವಂತಹ ಭಕ್ತಾದಿಗಳು ಕಣ್ತುಂಬಿಕೊಳ್ಳುವಂತಹ ಕೆಲಸಕ್ಕೆ ಎಲ್ಲರೂ ಕೂಡ ಮುಂದಾಗ್ತಿರುವಂಥದ್ದು. ಯಾಕಂದ್ರೆ ಇವತ್ತು ಗಣೇಶ ಚತುರ್ಥಿ ವಿಶೇಷವಾಗಿ ಗಣೇಶನನ್ನ ಮನೆ ಮನೆಗೆ ಬರಮಾಡಿಕೊಳ್ಳುವಂತಹ ಒಂದು ಸಮಯ. ಜನರು ಕೂಡ ಮನೆಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ನೇರವಾಗಿ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬರ್ತಾರೆ. ಯಾಕಂದ್ರೆ ಇತಿಹಾಸ ಪ್ರಸಿದ್ಧವಾಗಿರುವಂತಹ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಗಣೇಶ ಚತುರ್ಥಿ ದಿನದಂದು ವಿಶೇಷವಾದಂತಹ ಒಂದು ಪೂಜಾ ಕೈಂಕರ್ಯ ಮಾಡಲಾಗುತ್ತೆ, ದೇವರಿಗೆ ಅಲಂಕಾರ ಮಾಡಲಾಗುತ್ತೆ. ಬೆಳಗ್ಗಿಂದಲೂ ಕೂಡ ಮಂಗಳಾರತಿ ಆಗಿರ್ಬೋದು, ಜ ದೇವರಿಗೆ ಒಂದು ನೈವೇದ್ಯ ಅರ್ಪಣೆ ಮಾಡುವಂತಹ ಕೆಲಸ ಕೂಡ ಮಾಡಲಾಗುತ್ತೆ. ಇಂತಹ ದಿನದನ್ನು ದೇವರನ್ನ ಕಣ್ತುಂಬಿಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಎಲ್ಲರೂ ಕೂಡ ನಂಬಿಕೆ ಇದೆ. ಆ ಒಂದು ಹಿಂದೂ ಸಂಪ್ರದಾಯದಂತೆ ಸಾಕಷ್ಟು ಜನ ಭಕ್ತಾದಿಗಳು ಇವತ್ತು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ದೇವಸ್ಥಾನದ ಭಕ್ತಾದಿಗಳು ಕೂಡ ಏನು ಭಕ್ತಾದಿಗಳು ಜೊತೆಗೆ ದೇವಸ್ಥಾನದ ಅರ್ಚಕರು ಕೂಡ ದೇವರಿಗೆ ವಿಶೇಷವಾದಂತಹ ಒಂದು ಪೂಜೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಇದುವರೆಗೂ ಕೂಡ ಏನು ಲಕ್ಷಾಂತರ ಜನ ಬಂದು ಹೋಗಿರುವಂತಹ ಒಂದು ಮಾಹಿತಿ ಕೂಡ ಇದೆ. ಸಾವಿರಾರು ಜನ ಈಗಲೂ ಕೂಡ ಕ್ಯೂ ಅಲ್ಲಿ ನಿಂತಿರುವಂತದ್ದು. ಸದ್ಯಕ್ಕೆ ದೇವರಿಗೆ ಅಲಂಕಾರ ಮಾಡಿರುವಂತಹ ಒಂದು ಒಂದು ದೃಶ್ಯ ಸಾಕಷ್ಟು ಕೂಡ ಈ ಈ ಒಂದು ವಿಶೇಷವಾದಂತಹ ಒಂದು ಅಲಂಕಾರ. ಅಲ್ಲ, ನೀವು ಇಲ್ಲಿ ಬಂದು ಚೀರ್ತಿದ್ರೆ ನಾನು ಏನ್ ತೋರಿಸ್ತೀನಿ ಇಲ್ಲಿ ಬಂದು ಚೀರ್ತಿದಾರೆ ಅದು ಅವಾಗಿಂದನೂ ಕೂಡ. ಇಲ್ಲಿ ಕಂಟಿನ್ಯೂಷನ್ ಇರಲಿ ಅಲ್ವಾ ಇಲ್ಲಿಂದಾನೆ. ಸೊ ವಿಶೇಷವಾಗಿ ಭಕ್ತಾದಿಗಳು ಕೂಡ ದೇವಸ್ಥಾನಕ್ಕೆ ಬಂದು ದೇವರನ್ನ ಕಣ್ತುಂಬಿಕೊಳ್ಳುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಈಗ ನನ್ನ ಜೊತೆಗೆ ಅರ್ಚಕರು ಕೂಡ ಇದ್ದಾರೆ. ಅರ್ಚಕರೇ, ಇವತ್ತು ವಿಶೇಷವಾದಂತಹ ಗಣೇಶ ಚತುರ್ಥಿ ದಿನ. ಸೊ ಅಲ್ಲ ಆಯ್ತು, ಏನ್ ಪೂಜೆ ಹೇಗೆ ನಡೀತಾ ಇದೆ ಬೆಳಗ್ಗೆ?
ಪೂಜೆ ಇಲ್ಲ, ಬೆಳಗ್ಗೆ ಒಂದು ಸಾವಿರ ಲೀಟ್ರ್ ಹಾಲು ಅಭಿಷೇಕ, ಒಂದು ಐನೂರು ಲೀಟ್ರು ಮೊಸರು, ಒಂದು ನಲವತ್ತೈದು ಲೀಟ್ರು ಜೇನುತುಪ್ಪ, ಸಕ್ಕರೆ ಎಲ್ಲ ಅಭಿಷೇಕ.
ಸರ್, ಇವತ್ತು ಇವತ್ತು ವಿಶೇಷ
ಬೆಳಗ್ಗೆ ಮೂರು ಗಂಟೆಗೆ ಅಭಿಷೇಕ ಶುರು ಆಯಿತು, ಹಾಂ, ಐದು ಗಂಟೆಗೆ ಮುಗೀತು. ಮತ್ತು ಇವಾಗ ಬೆಣ್ಣೆ ಹೂವಿನ ಅಲಂಕಾರ ಅಷ್ಟೆ.
ಭಕ್ತರು ಇವತ್ತು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಕೋಬೇಕಾಗತ್ತೆ ಸರ್?
ಇಲ್ಲ, ನಾವು ಒಂದು ನಿಮಿಷ.
ಹೇಳಿ ಹೇಳಿ ಪರವಾಗಿಲ್ಲ.
ಅಲ್ಲ, ನಾನು ಮಾತಾಡ.
ಓಕೆ, ಸೊ ಈಗ ಈಗಾಗಲೇ ಅರ್ಚಕರು ಕೂಡ ಹೇಳಿದ್ರು ಹಾಗೆ ಬೆಳಗ್ಗೆ ಮೂರು ಗಂಟೆಯಿಂದಲೂ ಕೂಡ ವಿಶೇಷವಾದಂತಹ ಪೂಜೆಯನ್ನು ಮಾಡಲಾಗ್ತಾ ಇದೆ. ಆ ಭಕ್ತಾದಿಗಳು ಕೂಡ ಸಾಕಷ್ಟು ಜನ ಬರ್ತಿದ್ದಾರೆ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ಮುತ್ತಪ್ಪ.